Hi, hello, welcome to YoYo TV Kannada. ಸ್ಯಾಂಡಲ್ವುಡ್ನ ನಟ ರಾಕಿಂಗ್ ಸ್ಟಾರ್ ಯಶ್ ಹಾಗೂ ನಟಿ radhika pandit ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು 2 ವರ್ಷ ಕಳೆದಿದೆ. ಸ್ಯಾಂಡಲ್ವುಡ್ ಪ್ರಿನ್ಸೆಸ್ radhika pandit ಮತ್ತು ರಾಕಿಂಗ್ ಸ್ಟಾರ್ ಯಶ್ ಇತ್ತೀಚೆಗಷ್ಟೇ ತಮ್ಮ ಮಗುವಾಗಲಿರುವ ವಿಷಯವನ್ನು ಹಂಚಿಕೊಂಡಿದ್ದರು. ಅಷ್ಟೇ ಸಾಕಿತ್ತು ನೋಡಿ ಅಭಿಮಾನಿಗಳಿಗೆ ಇದೀಗ radhika pandit ಮತ್ತು ಯಶ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಬಿಟ್ಟಿ ಸಲಹೆಗಳನ್ನು ಬರಲಾರಂಭಿಸಿವೆ. ಎಷ್ಟೆಂದರೆ ಕೆಲವರು ಪುಸ್ತಕ ಓದಿ ಪ್ರೋಟೀನ್, ಹಣ್ಣು ಹಂಪಲು ತೆಗೆದುಕೊಳ್ಳಿ ಎಂದು ಸಾಮಾನ್ಯ ಸಲಹೆಗಳ ಜೊತೆಗೆ ಯಶ್ ಇದ್ದ ಕಾರಣ ನಿಮ್ಮ ಆರೋಗ್ಯದ ಬಗ್ಗೆ ಚಿಂತೆಯೇ ಮಾಡಬೇಕಿಲ್ಲ ಎಂದು ಸಮಾಧಾನ ಪಟ್ಟುಕೊಳ್ಳುವವರು ಇದ್ದಾರೆ. ಇದರ ಜೊತೆಗೆ ಒಬ್ಬರಂತೂ ಮಗು ಹುಟ್ಟುವ ಮೊದಲು ಗಡ್ಡ ಬೋಳಿಸಿ, ಇಲ್ಲ ಅಂದ್ರೆ ಯಾವುದೋ ಕಾಡು ಮೃಗ ಅಂದುಕೊಂಡು ಮಗು ನಿಮ್ಮನ್ನು ನೋಡಿ ಹೆದರೀತು ಎಂದು ಯಶ್ಗೆ ಪುಕ್ಸಟೆ ಸಲಹೆ ಕೊಟ್ಟಿದ್ದಾರೆ. ಮತ್ತೆ ಕೆಲವರು ಈಗಲಾದ್ರೂ ರಾಧಿಕಾ ಜೊತೆ ಸ್ವಲ್ಪ ಸಮಯ ಕಳೆಯಿರಿ ಯಶ್ ಎಂದು ಪ್ರೀತಿಯಿಂದ ಹೇಳಿದ್ದಾರೆ. ಅದಕ್ಕೂ ಮುಂದೆ ಹೋಗಿ ಕೆಲವರು ತಮ್ಮ ನಂಬಿಕೆಯ ಧರ್ಮದ ಪುಟದಲ್ಲಿ ಹೇಳಿದ ಸಾರವನ್ನು ಬರೆದುಕೊಂಡಿದ್ದಾರೆ. ಇನ್ನು ಕೆಲವರು ಈ ಮುದ್ದಾದ ಜೋಡಿಯ ದೃಷ್ಟಿ ತೆಗೆದು ಬಿಟ್ಟಿದ್ದಾರೆ. ಅಬ್ಬಾ, ಈ ಅಭಿಮಾನಿಗಳ ಪ್ರೀತಿಗೆ ಇನ್ನೇನ್ ಹೇಳ್ಬೇಕು ಅಂತಿದ್ದಾರೆ ರಾಕಿಂಗ್ ಜೋಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.